ಎಲ್ರಿಗೂ ನಮಸ್ಕಾರ. ಬಹಳಷ್ಟು ಮಾತುಗಳನ್ನು ಕೇಳಿದ್ವಿ, ಎಲ್ಲ ಬಲ್ಲವರು ನಾವು. ಮೊದಲು ನಿಮಗೊಂದು ಉತ್ತರ ಕೊಟ್ಬಿಡ್ತೀನಿ. ನನ್ನ ಸಮಸ್ಯೆ ಏನಂದರೆ, ನಾನು ಯಾವ ಪಕ್ಷದವನಲ್ಲ. ಜನರ ಜೊತೆ ಇರೋದ್ರಿಂದ ನಾನು ನಿರಂತರ ವಿರೋಧ ಪಕ್ಷ. ಇತ್ತೀಚೆಗೆ ನಾನು ಕೇರಳಕ್ಕೆ ಹೋಗಿದ್ದೆ. ಅಲ್ಲಿ ಒಂದು ಯಾವುದೋ ಒಂದು ಫೆಸ್ಟಿವಲ್ ನಡೀತಿತ್ತು. ಅಲ್ಲಿ ಜಾನ್ ಬ್ರಿಟಾಸ್ ಅಂತ ಒಬ್ಬರು ಎಂ ಪಿ, ಆಳುವ ಪಕ್ಷದ ಎಂ ಪಿ, ಅವರು ನನ್ನನ್ನು ಪ್ರಶ್ನೆ ಮಾಡ್ತಿದ್ರು. ನಾವು ಒಂದು ಸಂವಾದದಲ್ಲಿ ಕೂತಿದ್ವಿ. ದೂರದಿಂದ ಮಲಯಾಳಂದಲ್ಲಿ ಒಂದಷ್ಟು ಯುವಕರು ಏನೋ ಕೇಳ್ತಾ ಇದ್ರು. ಅವ್ರಿಗೆ ನನಗೊಂದು ಪ್ರಶ್ನೆ ಕೇಳಬೇಕು ಅಂತ. ನನಗೆ ಅರ್ಥ ಆಗಲಿಲ್ಲ, ಇವರನ್ನ ಕೇಳಿದೆ ಏನು ಕೇಳ್ತಿದ್ದಾರೆ ಆ ಮಕ್ಕಳು ಅಂತ. ಅಲ್ಲ, ಒಂದು ವಿಶ್ವವಿದ್ಯಾಲಯದಲ್ಲಿ ಒಂದು ಹೆಣ್ಣು ಮಕ್ಕಳ ಮೇಲೆ ಒಂದು ಸ್ವಲ್ಪ ದೌರ್ಜನ್ಯ ನಡೆದಿದೆ, ಅದಕ್ಕೆ ಸರ್ಕಾರ ಏನು ಮಾಡ್ತಿಲ್ಲ, ಅದರ ಬಗ್ಗೆ ನಿಮ್ಮ ಅನಿಸಿಕೆ ಏನು ಅಂತ ಕೇಳ್ತಾ ಇದ್ದಾರೆ ಅಂದರು. ನಾನು ಎದ್ದು ಅಲ್ಲೋಗಿ ನಿಂತ್ಕೊಂಡು ಅಲ್ಲಿಂದ ಇವರನ್ನು ಕೇಳಿದೆ, ನೀವೇನ್ರಿ ಮಾಡ್ತಿದ್ದೀರಿ ಅಂತ. ಅದು ನನ್ನ ನಿಮ್ಮ ವಿರುದ್ಧ ಅಲ್ಲ, ಯಾಕಂದರೆ ಒಬ್ಬ ಜನರ ಒಬ್ಬ ಪ್ರಜೆಯಾಗಿ, ಒಬ್ಬ ಕಲಾವಿದನಾಗಿ ನಮ್ಮ ಮನಸ್ಸಾಕ್ಷಿ ಯಾವಾಗಲೂ ನನ್ನ ಆತ್ಮೀಯನೂ ಆಳುವ ಪಕ್ಷವಾದರೆ ನಾನು ನಿರಂತರ ವಿರೋಧ ಪಕ್ಷವಾಗೇ ಇರಬೇಕು. ಆ್ಯಂಡ್ ಈ ವೇದಿಕೆಯಲ್ಲಿ ನಿಮಗೆ ಹೇಳ್ತಿದ್ದೀನಿ, ನನ್ನ ಅನುಭವದಲ್ಲಿ ರಾಜಕಾರಣದಲ್ಲಿ ವಿರೋಧ ಪಕ್ಷ ಗೆಲ್ಲಲ್ಲ, ಆಳುವ ಪಕ್ಷ ಸೋಲುತ್ತೆ. Karnataka ದಲ್ಲಿ ಅವರ ಕಪಟತನದಿಂದ, ಅವರ ಭ್ರಷ್ಟಾಚಾರದಿಂದ ಬಿ ಜೆ ಪಿ ಸೋತಿದೆ, ನೀವು ಗೆದ್ದಿಲ್ಲ. ನಮ್ಮ ಆಶಯ ಏನಂದರೆ, ಆಳ್ವಿಕೆ ನಡೀತಾ ಇದ್ದೀರಿ, ಸೂಕ್ಷ್ಮವಾಗಿರಿ, ಸೋಲ್ಬೇಡಿ ಅಂತ ಹೇಳ್ತೀವಿ ಅಷ್ಟೆ. ಆ ಜಾಗೃತೆಯನ್ನು ಮೂಡಿಸ್ತಾ ಇರಬೇಕು, ಪ್ರಶ್ನಿಸ್ತಾ ಇರಬೇಕು ಅಷ್ಟೆ. ಇನ್ನೂ ವಿಷಯ, ಮಹೇಂದ್ರರವರ ಪರಿಚಯ ನನಗೆ ಒಂದು ಸ್ವಲ್ಪ ಕಾಲ ಇತ್ತು. ಎರಡು ಸಾವಿರದ ಹತ್ತೊಂಬತ್ತರ ಮುಂಚಿನ ಎಲೆಕ್ಷನ್ಗೆ ಮುಂಚೆ ನಾನು ನೋಡಿದ ಮಹೇಂದ್ರ ಬೇರೆ. ಬಹಳ ಕೇಳಿದ್ದೆ, ಅವ್ರ ಮೇಲೆ ಕೋಪಗಳಿತ್ತು ನನಗೆ, ಯಾಕೆ ದೇಶವನ್ನು ಯುವಕರನ್ನು ಹದಗೆಡಿಸ್ತಿದ್ದಾರೆ ಅಂತ. ಬದಲಾದರದ ನಂತರದ ದಿನಗಳನ್ನು ನಾನು ಅವರನ್ನು ಭೇಟಿ ಮಾಡಿದೆ. ಬರ್ತಿದ್ರು, ತುಂಬ ಮಾತಾಡಬೇಕು ಅಂತಿದ್ರು. ನನಗೆ ಗೊತ್ತಿದ್ದ ಹಾಗೆ ಗಂಟೆಗಳು ಚರ್ಚೆ ಮಾಡ್ತಾ ಇದ್ವಿ, ರಾತ್ರಿಗಳು ಕಳೆಯೋದು ಗೊತ್ತಾಗ್ತಿರ್ಲಿಲ್ಲ. ಒಂದು ಅಸಹಾಯಕತೆ ಇತ್ತು, ಒಂದು ಕೋಪ ಇತ್ತು, ಒಂದು ಪಶ್ಚಾತ್ತಾಪ ಇತ್ತು, ಒಂದು ಕ್ರೌರ್ಯ, ಒಂದು ಹಿಂಸೆಯ ಮನೋಭಾವ. ಒಬ್ಬ ಮನುಷ್ಯ ಪಶ್ಚಾತ್ತಾಪ ಪಡ್ತಿದ್ದ ಹಾಗೆ ಅವನನ್ನು ಹೇಗೆ ಕುಗ್ಗಿಸುತ್ತೆ ಅನ್ನೋದನ್ನು ನಾನು ನೋಡಿದೆ. ಆದರೆ ಇದನ್ನು ನಾನು ಜನಕ್ಕೆ ಹೇಳಬೇಕು, ನಾನು ಪಶ್ಚಾತ್ತಾಪ ಪಟ್ಕೊಂಡು ತಪ್ಪಿಸ್ಕೊಂಡು ಹೋಗೋದಲ್ಲ, ನಾನು ಮತ್ತೆ ಕಟ್ಟಬೇಕು, ನಾನು ಮಾಡಿದ ತಪ್ಪನ್ನು ಸರಿ ಮಾಡಬೇಕು ಅನ್ನೋ ಒಂದು ಬಹಳ ದೊಡ್ಡ ಒಂದು ಉಮೇದು ಅವರಿಗಿತ್ತು. ಆ ನಂತರದ ದಿನಗಳಲ್ಲಿ ನಾನು ಅವ್ರನ್ನ ಭೇಟಿ ಆಗಲಿಲ್ಲ. ಬಟ್ ಇವತ್ತು ಈ ವೇದಿಕೆಯಲ್ಲಿ ಅವರ ಗೆಳೆಯರು, ಅವರ ಆತ್ಮೀಯರು, ಅವರ ಮಾತನ್ನು, ಅವರ ಹೋರಾಟವನ್ನು, ಯಾಕಂದರೆ ಸರಿಯಾದ ಚಿಂತನೆ ಇಟ್ಕೊಂಡು ಬಂದು ಮಾತಾಡೋದಕ್ಕಿಂತ ಆ ಕಡೆ ಹೋಗಿ ಮತ್ತೆ ಬರುವ ಗರ್ವಾಪ್ಸಿ ಅಂತ ಏನು ಹೇಳ್ತಿದ್ರು ಸಂತೋಷ್ ಲಾಡ್ ಅವರು, ಅದು ಬಹಳ ಇಂಪಾರ್ಟೆಂಟ್. ಯಾಕಂದರೆ ಅಲ್ಲಿಯ ಪ್ರಪಂಚದ ಆ ಅಂತಃಪುರದ ಕಥೆಗಳು ನಮಗೆ ಸಿಗುತ್ತೆ. ಆ ಅಂತಃಪುರದಲ್ಲಿ ಏನಾಗ್ತದೆ ಅಂತ ಗೊತ್ತಿಲ್ಲ. ಯಾಕಂದರೆ ಈಗ ಇರುವ ನಮ್ಮ ಮಹಾಪ್ರಭುವಿನ ಅಂತಃಪುರದಲ್ಲಿ ಏನು ನಡೀತದೆ ಅಂತ ನಮಗೆ ಗೊತ್ತಿಲ್ವಲ್ಲ. ನಾನು ಯಾಕೆ ಮಹಾಪ್ರಭು ಅಂತಂದರೆ, ಮೊನ್ನೆ ಭಾಷಣದಲ್ಲಿ ಏಕವಚನ ಜಾಸ್ತಿ ಆಯಿತು ಅಂತ ಬಿ ಜೆ ಪಿಯವರು ನಂಗೆ ಬೈದರು. ವಿಷಯ ಕರೆಕ್ಟಾಗಿತ್ತ ಅಂತ ಕೇಳಿದೆ. ವಿಷಯ ಇತ್ತು ಸರ್, ಆದರೆ ಏಕವಚನದಲ್ಲಿ ಬೈಬಾರ್ದು ಅಂತ. ಹಾಗಾದರೆ ಇನ್ಮೇಲೆ ನಾನು ಮಹಾಪ್ರಭು ಅಂತೀನಿ ಬಿಡಪ್ಪ. ಮಹಾಪ್ರಭುಗಳಿದಾರಲ್ಲ, ಅವರ ಅಂತಃಪುರಕ್ಕೆ ಹೋಗೋರು ಯಾರು, ಅವ್ರ ಹತ್ರ ಇರೋದು ಯಾರು? ಒಂದು ಮೀಟಿಂಗು ಮಾಡಿಲ್ಲ ಇದ್ರವರೆಗೂ. ಅವರ ಅಂತಃಪುರದಲ್ಲಿ ಅವ್ರು ತುಂಬ ಹತ್ತಿರ ಇರೋರು ಅವ್ರ ಮೇಕಪ್ ಮ್ಯಾನು, ಅವ್ರ ಹೇರ್ ಡ್ರೆಸ್ಸರು, ಅವ್ರ ಕಾಸ್ಟ್ಯೂಮರು, ಅವ್ರ ಫೋಟೋಗ್ರಾಫರು, ಬಿಟ್ಟರೆ ಬೇರೆ ಯಾರು ಇಲ್ವಲ್ಲ. ಸೊ ಆ ಥರ ಈ ಥರದ ಅಂತಃಪುರದಿಂದ ಹೊರಗೆ ಬಂದವರು ಮಾತಾಡಿದ್ರೆ ನಮಗೆ, ನಮ್ಮ ಮುಂದಿನ ಯುವಕರಿಗೆ ಇದು ಸೇರುತ್ತೆ, ಇಳಿಯುತ್ತೆ. ಭಾಳ ಹಿಂದೆ ನನ್ನ ಶ್ರೀಪಾದ ಭಟ್ರು ಇತ್ತೀಚೆಗೆ ಗಾಯಗಳು ಅಂತ ನಾಟಕ ಮಾಡಿದ್ದಾಗ ಒಂದು ಕವಿತೆ ನೆನಪಾಯಿತು, ನಾನು ಅದನ್ನು ಹೇಳ್ತೇನೆ. ಯುದ್ಧಗಳು ಹೇಗಾಗತ್ತೆ, ಯುದ್ಧದಲ್ಲಿ ಏನಾಗುತ್ತೆ, ಒಬ್ಬ ಸೈನಿಕ ಹೇಳಿದ್ದು, ಅದನ್ನು ಅನುವಾದ ಮಾಡಿದ್ದು, ರಾಜಕಾರಣಿಗಳು ಶಸ್ತ್ರಾಸ್ತ್ರಗಳನ್ನು ಸರಬರಾಜು ಮಾಡ್ತಾರಂತೆ. ರಾಜಕಾರಣಿಗಳು, ಮಹಾಪ್ರಭುಗಳು, ಶ್ರೀಮಂತರು ಆ ಯುದ್ಧಕ್ಕೆ ಬೇಕಾದಂತಹ ಊಟ ಉಪಚಾರ ಖರ್ಚುಗಳನ್ನು ಮಾಡ್ತಾರಂತೆ. ಬಡವರು ತಮ್ಮ ಮಕ್ಕಳನ್ನು ಯುದ್ಧಕ್ಕೆ ಕಳಿಸ್ತಾರಂತೆ. ಯುದ್ಧ ಮುಗಿದ ಮೇಲೆ ಈ ರಾಜಕಾರಣಿಗಳು, ಈ ಮಹಾಪ್ರಭುಗಳು ಉಳಿದ ಶಸ್ತ್ರಾಸ್ತ್ರಗಳನ್ನು ಮತ್ತು ಮಾಡಿದ ವೆಚ್ಚವನ್ನು ವಾಪಸ್ ತಗೊಳ್ತಾರಂತೆ. ಗೆದ್ದ ನೆಲದಲ್ಲಿ ಶ್ರೀಮಂತರು ವ್ಯಾಪಾರ ಮಾಡ್ತಾರಂತೆ. ತಮ್ಮ ಮಕ್ಕಳ ಗೋರಿಗಳನ್ನು, ಹೆಣಗಳನ್ನು ಹುಡುಕ್ತಾ ಬಡವರು ಅಲಿತಾ ಇರ್ತಾರಂತೆ. ಇವತ್ತು ಆಗ್ತಾ ಇರೋದು ಅದೇ. ಯಾಕಂದರೆ ಒಂದು ಕಾಂಗ್ರೆಸ್ ಪಕ್ಷ ಇತ್ತು, ಅದು ಬೇಡ ಅಂತಂದು ಈ ಪಕ್ಷವನ್ನು ಆರಿಸಿದ್ರಲ್ಲ ಜನ. ಯಾಕೆ ಆರಿಸಿದ್ರು? ನಮ್ಮ ಗಾಯ ಮಾಯ ಆಗುತ್ತೇನೋ, ಮಾಯಿಸ್ತೀನಿ ಅಂತ ಮಾತು ಕೊಟ್ರಲ್ಲ ಅಂತ. ಇಲ್ಲಿ ನಡೆದಿರೋದ್ರಿಂದ ನಡೆದಿರೋದೇನೆಂದರೆ, ಗಾಯವನ್ನು ಮಾಯಿಸುತ್ತೇನೆಂದು ಬಂದವರಿಂದಲೇ ಜಾಸ್ತಿ ಗಾಯ ಆಗಿದೆ. ನಾನು ಈ ಪುಲ್ವಾಮಾ ನಡೆದಾಗ ನಾನು ಟಿ ವಿನಲ್ಲಿ ನೋಡ್ತಾ ಇದ್ದೆ, ಬಹಳ ನೋವಾಗ್ತಾ ಇತ್ತು. ಈ ಹಿಂದಿನ ಪದ್ಯದ ಇದರಲ್ಲಿ ಹೇಳ್ತೀನಿ ಉದಾಹರಣೆಯಲ್ಲಿ, ಇಡೀ ಭಾರತ ದೇಶದಲ್ಲಿ ಒಂದು ದೊಡ್ಡ ಒಂದು ಇವೆಂಟ್ ಥರ ಮಾಡ್ತಾಯಿದ್ರು. ಆ ಶವಗಳನ್ನು, ಶವಪೆಟ್ಟಿಗಳನ್ನು ಹೊತ್ತ ಒಂದು ಮೆರವಣಿಗೆಯಲ್ಲಿ ಆ ಗಾಡಿಗಳು ಹೋಗ್ತಾ ಇದ್ವು. ನೋಡ್ತಾ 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 ಇದ್ದಾಗ ನನಗೆ ಅನ್ಸೋಕ್ಕೆ ಶುರುವಾಯಿತು, ಎಲ್ಲ ಶವಪೆಟ್ಟಿಗೆಯ ಗಾಡಿಗಳು ನೀವು ನೋಡಿದ್ರೆ ಹಳ್ಳಿಗಳ ಕಡೆ ಹೋಗ್ತಾ ಇತ್ತು, ಪಟ್ಟಣಕ್ಕಲ್ಲ.
ದೇಶವನ್ನು ಕಾಯುವ ಸೈನಿಕ, ದೇಶಕ್ಕೆ ಅನ್ನ ಹಾಕೋ ರೈತ ಇಬ್ಬರು ಹಳ್ಳಿಯವರೇನೆ, ಪಟ್ಟಣದವರಲ್ಲ. ಬಡವರ ಮಕ್ಕಳೇ. ಇತ್ತೀಚಿನ ವರ್ಷಗಳಲ್ಲಾಗಿರುವಂತಹ ಹೆಣದ ರಾಜಕಾರಣ ಏನು ಮಾಡಿದ್ದಾರೆ ಈ ಬಿ ಜೆ ಪಿಯವರು, ಈ ಭಜರಂಗದವರು, ಈ ಆರ್ ಎಸ್ ಎಸ್ನವರು ನೋಡಿದ್ರೆ, ಮೇಸ್ತಾ ಪ್ರಕರಣ ತಗೊಳ್ಳಿ ದಕ್ಷಿಣ ಕನ್ನಡದಲ್ಲಿ, ಯಾವುದೋ ಹೆಣವನ್ನು ಸುಟ್ಟು ಮಾಡಿದ ಪ್ರಕರಣ ತಾನೇ. ಏನಾದರೂ ಎಷ್ಟು ಜನ ಮಕ್ಕಳು ಸತ್ರು, ಆಪಾದನೆ ಮೇಲೆ ಎಷ್ಟು ಜನ ಮಕ್ಕಳು ಜೈಲಿಗೆ ಹೋದರು? ಅಥವಾ ಗೌರಿಯನ್ನ ಕೊಂದ ಪರಶುರಾಮ ಇದಾನಲ್ಲ, ಒಬ್ಬನೇ ಮಗ, ಅವನ ತಂದೆ ತಾಯಿ ಏನು ಮಾಡ್ತಿದ್ರಂತ ಯಾರು ನೋಡ್ತಾ ಇದ್ದಾರಾ ಇವರು? ಈ ಥರದ ಹೋರಾಟಗಳಲ್ಲಿ ಈ ಬಡವರ ಮಕ್ಕಳು ಸತ್ತದ್ದು ಕೆಲವರಾದರೂ ಇವರು ಕೊಂದದ್ದು ಸಾವಿರಾರು ಕನಸುಗಳನ್ನು. ಇದು ನಮಗೆ ಅರ್ಥ ಆಗಬೇಕಾಗಿದೆ. ಈ ಥರದ ನರೇಟಿವ್ಗಳನ್ನು ಹೇಳ್ತಾ ಹೋಗಬೇಕಾಗಿದೆ. ಜೈ ಶ್ರೀರಾಮ್ ಅಂತ ಅವ್ರಿಗೆ ಹೇಳಬೇಕು, ಯಾವ ಥರದ ರಾಮ ನಮಗೆ ಗೊತ್ತು ಅಂತ. ನಮ್ಮ ಮನೆ ಮಾತ್ರ ಏನು ರಾಮ, ಅಯ್ಯೋ ರಾಮ ಅಂತೀವಿ, ರಾಮ ರಾಮ ಅಂತ ಕೆಲಸ ಮಾಡ್ತೀಯೇನೋ ಅಂತೀವಿ ಅಲ್ವೇ? ಇವ್ರದ್ದು ಹಂಗಲ್ಲ, ಕೊಲ್ಲೋ ರಾಮ ಇವ್ರದ್ದು. ನೋಡಿ, ನನಗೆ ಇವ್ರನ್ನ ಕೇಳಬೇಕಾದ ಪ್ರಶ್ನೆ, ನಮ್ಮ ರಾಮ ಏನಿದ್ದಾನೆ ನಮ್ಮ ಜನಜೀವನದಲ್ಲೋ ಜನಪದದಲ್ಲೋ ನಮ್ಮ ಊರುಗಳಲ್ಲೋ, ಅವನು ಸಕುಟುಂಬ ಸಪರಿವಾರ ಸಮೇತ ಅಲ್ವೇ? ಅವನೊಬ್ಬ ಮರ್ಯಾದ ಪುರುಷ, ಗುಣಗಳು ಅದನ್ನು ನೋಡ್ಕೊಂಡಿದ್ದೀವಿ. ಈ ಥರ ಮೂಢನಂಬಿಕೆ ಇರಲಿಲ್ಲ ದೇಶದಲ್ಲಿ. ಲಕ್ಷ್ಮಣ ಇರ್ತಾನೆ, ರಾಮ ಇರ್ತಾನೆ, ಸೀತೆ ಇರ್ತಾಳೆ, ಹನುಮಂತ ಇರ್ತಾನೆ. ಹನುಮಂತನ ಬಲ ಅವನಿಗೆ ಗೊತ್ತಿಲ್ಲ, ಅದಕ್ಕೆ ಅವನು ಹನುಮಂತ, ಇಲ್ಲ ಅಂದರೆ ಕೋತಿ. ಅದಲ್ವ ಇದ್ದಿದ್ದು ನಮಗೆ. ಇವರು ನೋಡಿ ಎಷ್ಟು ಚೆನ್ನಾಗಿ ಆ ಸೀತೆಯನ್ನು ತೆಗಿಬೇಕು. ಮಹಾಪ್ರಭುಗಳು ಕುಟುಂಬ ಇಷ್ಟ ಇಲ್ವಲ್ಲ ಅವ್ರಿಗೆ, ಅದಕ್ಕೆ ಬಾಲರಾಮ, ಬಾಲರಾಮನ್ ಇವ್ರು ಕರ್ಕೊಂಬರ್ತಾರಂತೆ. ಏನ್ರಿ ಈ ದೇಶದಲ್ಲಿ? ಹಾಂ, ಮಹಾಪ್ರಭುಗಳೇ ಏನ್ರಿ ನೀವು? ಈ ಮಹಾಪ್ರಭುಗಳಿದಾರಲ್ಲ, ಮಹಾ ಮಹಾಪ್ರಭುಗಳು. ಮೊನ್ನೆ ನಾನು ಮೊನ್ನೆ ಭಾಷಣದಲ್ಲಿ ಒಂದು ಇನ್ಸಿಡೆಂಟ್ ಹೇಳಿದ್ದೆ, ಫ್ಲೈಟ್ನಲ್ಲಿ ಒಬ್ಬನು ಜೈ ಶ್ರೀರಾಮ್ ಜೈ ಶ್ರೀರಾಮ್ ಅಂತ ಹೇಳ್ತಿದ್ನಲ್ಲ, ಮೊನ್ನೆ ನಡೆಯಿತು ನನಗೆ. ನಾನು ರಾತ್ರಿ ನಮ್ಮ ಚಾರ್ಮಿನಾರ್ ಏರಿಯಾದಲ್ಲಿ ಶೂಟಿಂಗ್ ಮಾಡ್ತಾಯಿದ್ದೆ. ಅಲ್ಲಿ ನಮ್ಮ ಮುಸಲ್ಮಾನ್ ಬಾಂಧವರೆಲ್ಲ ಜಾಸ್ತಿ ಇರ್ತಾರೆ. ನಾನು ಸ್ವಲ್ಪ ಹಿಂದಿ ಸಿನಿಮಾಗಳು ಮಾಡಿರೋದ್ರಿಂದ ನನ್ನ ಒಂಬ ಹನ್ನೊಂದು ಗಂಟೆಗೆ ಮುಂಚೆ ನನ್ನ ಕಡೆ ಜನ ಸೇರಿಬಿಡ್ತಾರೆ. ಸ್ವಲ್ಪ ಜನ ಆದಮೇಲೆ ಹೋಗಿ ಮಾಡ್ತಾಯಿದ್ದೀನಿ. ಅಲ್ಲಿ ಚಾರ್ಮಿನಾರ್ನ ನಾಲ್ಕು ಸ್ತಂಭಗಳ ಕೆಳಗೆ ಒಂದು ಗುಡಿ ಕಟ್ಕೊಂಡಿದ್ದಾರೆ ಇವರು, ಅಲ್ಲಿ ಪೂಜೆ ನಡೀತಾ ಇದೆ.
ರಾತ್ರಿ ಹೋಗ್ತೀನಿ, ಶೂಟಿಂಗ್ ಮಾಡ್ತಿದ್ದೀನಿ, ಒಂದು ಗುಂಪು ಅಲ್ಲಿ ದೂರದಲ್ಲಿ, ಜೈ ಶ್ರೀರಾಮ್ ಯಾರಪ್ಪ ಅವನು ಅಂತ ನೋಡಿದ್ರೆ ಒಂದು ಗುಂಪು ಒಂದು ಸ್ವಲ್ಪ ತೂರಾಡ್ತಿದ್ದಾರೆ, ಭಂಗಿನ ಮತ್ನಲ್ಲಿದ್ದಾರೆ. ಹಿಂಗಂದೆ, ಜೈ ಶ್ರೀರಾಮ್ ಬಾಯ್, ಕರ್ಕೊಂಬನ್ನಿ ಅವನ್ನ ಅಂದೆ. ನೋಡಿ, ಅವ್ರ ಜೊತೆ ಜಗಳ ಆಡಬಾರ್ದು. ಹತ್ರ ಬಂದ ತಕ್ಷಣ ಏನಪ್ಪ ಹೇಳು ಅಂದೆ. ಜೈ ಶ್ರೀರಾಮ್ ಹಂಗಲ್ಲ ಕಣೋ, ಜೈ ಶ್ರೀರಾಮ್ ಸರ್ ಹೇಳಿ ಒಂದ್ಸಲ, ಜೈ ಶ್ರೀ ಶ್ರೀರಾಮ್ ಅಲ್ಲ ಕಣೋ, ಜೈ ಶ್ರೀರಾಮ್. ಅವರನ್ನು ಕರೆದೆ, ಕುಡಿದು ಓಡಾಡಬೇಡಿ, ನಿಮ್ಮ ದೇವರ ಹೆಸರನ್ನ ಶ್ರದ್ಧೆಯಿಂದ ಹೇಳಕ್ಕೆ ಹೇಳಿ ಅಂತ ಹೇಳಿ ಕಳಿಸ್ದೆ. ಊರೆಲ್ಲ ನಕ್ಕರು. ಅದೇ ನಮ್ಮ ಆಟಿಟ್ಯೂಡ್, ಅದೇ ನಮ್ಮ ನಡೆ, ಅದೇ ಅಲ್ವಾ? ಮಹಾಪ್ರಭುಗಳಿಗೆ ಒಂದು ಕಥೆ ಇದೆ, ಆ ಥರದ ಕಥೆಗಳನ್ನ ಹೇಳ್ಬೇಕು ನಾವು. ನಮ್ಮ ಆಕಾರ ಪಟೇಲ್ ಅನ್ನೋರು ಒಂದು ನಾವಲ್ ಬರೆದಿದ್ದಾರೆ, ಭಾಳ ಚೆನ್ನಾಗಿದೆ ಮಹಾಪ್ರಭುಗಳದ್ದು. ಒಂದು ಊರಿನಲ್ಲಿ ಒಂದು ದೊಡ್ಡ ಸುಸಜ್ಜಿತ ಟುಡೇಸ್ ಹಾಸ್ಪಿಟಲ್ನ ಉದ್ಘಾಟನಾ ಕಾರ್ಯಕ್ರಮ, ಮಹಾಪ್ರಭುಗಳು ಬರ್ತಾ ಇದ್ದಾರೆ. ಜನಸ್ತೋಮ ಸೇರಿದೆ, ಬಾವುಟಗಳು ಹಾರಾಡ್ತಾ ಇವೆ, ಮೀಡಿಯಾ ಬಂದು ನಿಂತಿವೆ ಬಲಭಾಗದಲ್ಲಿ. ಸಾಹೇಬರು ಫ್ಲೈಟ್ನಲ್ಲಿ ಇಳಿದಿದ್ದಾರೆ, ಅಲ್ಲಿಂದ ನಡ್ಕೊಂಡು ಬರ್ತಾರೆ, ಹೂವಿನ ಹಾರ ಎಲ್ಲ ನಡೀತಾ ಇದೆ. ಬರ್ತಿದ್ದಂಗೆ ಸ್ಟೇಜ್ ಖಾಲಿ ಆಯಿತು, ಅವರೊಬ್ಬರೇ ಬರಬೇಕಲ್ಲ. ಮಹಾಪ್ರಭುಗಳು ಬಂದು ನಿಂತ್ಕೊಂಡ್ರು, ಎಲ್ಲವೂ ನಿಶ್ಶಬ್ದ. ಮಹಾಪ್ರಭುಗಳು ಈ ಕಡೆ ನೋಡಿದಾಗ ಆ ಕಡೆಯಿಂದ ಬೆಳಕು ಸರಿಯಾಗಿ ಅವರ ಮುಖದಲ್ಲಿಲ್ಲ ಅಂತ ಗೊತ್ತಾದ ತಕ್ಷಣ ಕ್ಯಾಮರಾ ಮತ್ತು ಮೀಡಿಯಾಗಳಿಗೆ ಹಿಂಗೆ ಸಂಜ್ಞೆ ಮಾಡಿದ್ರು. ಕ್ಯಾಮರಾಗಳು ಈ ಕಡೆ ತರಲಾಯಿತು. ತಂದಾದ ಮೇಲೆ ಭಾರೀ ಒಂದು ಎಮೋಷ್ನಲ್ ಭಾಷಣ ಮಾಡ್ತಿದ್ದಾರೆ, ಹಂಗಾಗಿ ಆಂಗಿಕ ಅಭಿನಯ ಎಲ್ಲ ನಡೀತಾ ಇದೆ. ದಿಢೀರಂತ ಕುಸಿದು ಬಿಡ್ತಾರೆ. ಒಂದು ಮೌನ ಸಭೆಯಲ್ಲಿ. ಯಾಕಪ್ಪ ಮೌನ ಅಂದರೆ, ಇದಿನ್ನೊಂದೇನೋ ಡ್ರಾಮಾ ಇರಬೇಕು, ಎದ್ದೇನಾರು ಹೇಳ್ತಾರ ಅಂತ. ಆದರೆ ಅವರ ಅಂಗರಕ್ಷಕನಿಗೆ ದೂರದಿಂದ ಗೊತ್ತಾಗತ್ತೆ, ಈ ಕುಸಿದು ಬಿದ್ದರೆ ಬೇರೆ ಏನೋ ಕಾರಣ ಇರಬೇಕು ಅಂತ ಓಡ್ ಬರ್ತಾನೆ. ನೋಡಿದ್ರೆ ಅವರಿಗೆ ಒಂದು ಸ್ವಲ್ಪ ಆಯಾಸ ಆಗಿ ಕುಸಿದು ಬಿದ್ದಿದ್ದಾರೆ, ಮಾತು ಬರ್ತಿಲ್ಲ. ಅಯ್ಯೋ ಹಿಂಗಾಗೋಯ್ತಲ್ಲ ಅಂದರೆ, ತೆರೆಯ ಹಿಂದೆ ಆಸ್ಪತ್ರೆ ಅಲ್ಲ, ಒಳ್ಳೆ ಕೆಲಸ ಉದ್ಘಾಟನೆಗೆ ಬಂದಿದೆ ಅಂತ ಆಸ್ಪತ್ರೆಗೆ ಕರ್ಕೊಂಡು ಹೋದ್ರಂತೆ. ಒಳಗಡೆ ಡಾಕ್ಟ್ರ್ ಇಲ್ಲ, ಯಂತ್ರೋಪಕರಣಲ್ಲ, ಏನೂ ಇಲ್ಲ. ನಮ್ಮ ಮಹಾಪ್ರಭುಗಳು ಉದ್ಘಾಟನೆ ಮಾಡೋದೆಲ್ಲ ಇದೆ. ಇಲ್ಲದೆ ಇರೋ ಹೈವೇ, ಇಲ್ಲದೆ ಇರೋ ಆಸ್ಪತ್ರೆ, ಒಂದು ಇಡೀ ದರ್ಭಾಂಗ ಏನದು ಇಲ್ಲವೇ ಇಲ್ಲ. ಎಂಥ ಮಹಾಪ್ರಭುಗಳು ನೋಡಿ ಅವರು, ಎಲ್ಲಂದ್ರಲ್ಲೂ ಕಲ್ಲಾಗ್ತಿದ್ದಾರೆ. ಶಿಲಾಯುಗ ಕರ್ಕೊಂಡು ಹೋಗೋಕೆ ಕಲ್ಲಾಗ್ತಿದ್ದಾರೆ ಹೊರತು ನಮ್ಮನ್ನು ಮುಂದೆ ಕರ್ಕೊಂಡು ಹೋಗೋಕ್ಕಲ್ಲ. ಅಲ್ಲ, ಅಕ್ವಾಮ ಅಂತರ ನೀರೊಳಗೆ ಇಳಿದಿರೋದು ನೋಡಿದಿರೇನ್ರಿ ದೇಶದಲ್ಲಿ ನೀವು? ಅಲ್ಲ, ಮಹಾಪ್ರಭುಗಳಿಗೆ ಯಾಕೆ ಅರ್ಥ ಆಗ್ತಿಲ್ಲ ಅಂತ. ಅಲ್ಲಿ ಸುಮಾರು ಇರುವ ಒಂದು ಪಳೆಯುಳಿಕೆ ವೈಜ್ಞಾನಿಕವಾಗಿ ಭೌಗೋಳಿಕ ನೋಡಿ ಸ್ಟಡಿ ಮಾಡಿದ ಒಬ್ಬರು ಹೇಳ್ತಿದ್ದಾರೆ, ಒಂದು ಹಲವು ಸಾವಿರ ವರ್ಷಗಳ ಹಿಂದೆ ಅಲ್ಲಿ ಒಂದು ಬಂದರಿರುವ ಸಾಧ್ಯತೆ ಇತ್ತು.
ಅದು ಬಿಟ್ಟರೆ ಇಲ್ಲ ಅಂತ. ಇವರು ತ್ರೇತಾಯುಗ ದ್ವಾಪರ ಯುಗ ಅಂತಾಗಿ ಬರೀ ಬರೆದಿರುವ ಕತೆಗಳ ಪುಣ್ಯ ಹುಡ್ಕೊಂಡು ಕೋಟ್ಯಾಂತರ ರೂಪಾಯಿ ಖರ್ಚು ಮಾಡ್ಕೊಂಡು ಹೋಗ್ತಾ ಹೋದರೆ ಹಿಡಿದು ಕೂರ್ಸಕ್ಕೆ ನಾಲ್ಕು ಜನ ಮರೀನ್ ಡೈವರ್ಸು, ಚೇರು, ಕುರ್ಚಿ, ತಳಪಾಯ, ಈ ನಾಟಕ ಇದೆಯಲ್ಲ ಮಹಾಪ್ರಭುಗಳದ್ದು ಬಹಳ ಕಷ್ಟ ಇದೆ. ಈ ಮಹಾಪ್ರಭುಗಳಿಗೆ ನಾವು ಹೇಳಬೇಕಾಗಿದೆ, ಯೋಚನೆ ಮಾಡಬೇಕಾಗಿದೆ. ಒಂದೇ ಕೊನೆಗೆ ಒಂದೇ ಒಂದು ಹೇಳ್ತೀನಿ, ಹೆಚ್ಚು ಮಾತಾಡೋದು ಬೇಡ. ಪರಿವಾರ ಅಂತ ಇದ್ದಾರೆ ಮಹಾಪ್ರಭುಗಳು, ಮೋದಿ ಕಾ ಪರಿವಾರ. ಸಾರಿ, ಹೇಳಿಬಿಟ್ಟೆ, ಹೆಸರು ಹೇಳಬಾರ್ದು ಅಂದ್ಕೊಂಡಿದ್ದೆ. ಅವ್ರಿಗೆ ನಾವೇನು ಹೇಳಬೇಕು ಅಂದರೆ, ಯಾವ ಪರಿವಾರ ಸರ್ ನಿಮ್ಮದು? ನಿಮ್ಮದು ನಮ್ಮ ಪರಿವಾರ ಅಲ್ಲ, ನೀವು ನಿಮ್ಮದು ಸಂಘ ಪರಿವಾರ. ನಿಮ್ಮದು ಸಂಘ ಪರಿವಾರ, ಇದು ನಮ್ಮ ಪರಿವಾರ. ನಿಮ್ಮ ಸಂಘ ಪರಿವಾರದಲ್ಲಿ ನಮ್ಮ ಪರಿವಾರದ ಮಣಿಪುರಕ್ಕೆ ಸ್ಥಳ ಇಲ್ಲ, ಆದ್ದರಿಂದ ನೀವು ನಮ್ಮ ಪರಿವಾರ ಅಲ್ಲ. ನಿಮ್ಮ ಪರಿವಾರದಲ್ಲಿ ನಮ್ಮ ಪರಿವಾರದ ರೈತರ ನೋವು ಕೇಳಿಸ್ತಾ ಇಲ್ಲ, ಆದ್ದರಿಂದ ನೀವು ನಮ್ಮ ಪರಿವಾರ ಅಲ್ಲ. ನಮ್ಮ ಹೆಣ್ಣು ಮಕ್ಕಳು ಕಾಣಿಸಲ್ಲ ನಿಮಗೆ, ನಮ್ಮ ಪರಿವಾರ ಅಲ್ಲ ಅಂತ ಹೇಳಬೇಕಾಗಿದೆ. ಆದ್ದರಿಂದ ನಾವು ಪರಸಂಗ ಮಾಡಲ್ಲ ನಿಮ್ಮ ಸಂಘ ಪರಿವಾರದ ಜೊತೆ. ಪ್ರಶ್ನೆ ಮಾಡ್ತಾನೆ ಇರ್ತೀವಿ. ಇವರು ಹೇಳಿದಾಗ ವಿನಯವಾಗಿ ಅವರು ಬಂದೂಕು ಇಟ್ಕೊಂಡಿದ್ದಾರೆ, ಕರೆಕ್ಟು. ಆದರೆ ನಮ್ಮ ಮುಂದಿನ ಯುವ ಪೀಳಿಗೆಯಲ್ಲಿ ನಮ್ಮಲ್ಲಿ ಈ ಥರದ ಹಳೆಯ ಗಾಯಗಳನ್ನು ನೆನಪಿಸ್ತಾ, ಯಾಕಂದರೆ ಮರುವು ಜಾಸ್ತಿ ಅಲ್ವಾ, ಅದನ್ನು ಮತ್ತೆ ಮತ್ತೆ ನೆನಪಿಸುತ್ತಾ mahendra kumar ಅಂಥವರ ಪುಸ್ತಕಗಳನ್ನು, ಅವರ ಆಲೋಚನೆಗಳನ್ನು ಹಂಚಿಕೊಳ್ಳುತ್ತಾ, ಸಾಕಷ್ಟು ಅಂಬೇಡ್ಕರ್ನ, ಬಸವಣ್ಣನ ನಮ್ಮವರನ್ನಾಗಿಸ್ತಾ, ನಮ್ಮ ಹೀರೋಗಳು ಅವರೇನೆ, ನಮ್ಮ ಕನಸು ಅವರೇ. ನಮ್ಮ ನಾವಿವತ್ತು ಮಾತಾಡಲಿಕ್ಕೆ ಸಾಧ್ಯ ಆಗ್ತಿದೆ ಅಂದರೆ, ಬದುಕಕ್ಕೆ ಸಾಧ್ಯ ಆಗ್ತಿದೆ ಅಂದರೆ ಅವರಿಲ್ಲದೆ ಆಗ್ತಿರಲಿಲ್ಲ. ಆ ಸತ್ಯವನ್ನು, ನಮ್ಮ ಹೀರೋನನ್ನು, ನಮ್ಮ ನರೇಟಿವನ್ನು ನಾವು ಬೆಳೆಸ್ಕೊಳ್ತಾ ಹೋಗೋಣ. ಎಲ್ರಿಗೂ ಒಳ್ಳೆಯದಾಗಲಿ. ಮಹಾಪ್ರಭುಗಳೇ ನಮಸ್ಕಾರ, ಬರ್ತೀನಿ.